ಅನುಮಾನವೆಂಬುದದು ತಪ್ಪಾಗಬಹುದೆನುವೆ, ಅನುಭವದಿ ಎಂದಿಗೂ ತಪ್ಪೆಂಬುದಿರದು. ಅನುಮಾನವೆಂಬುದದು ತಪ್ಪಾಗಬಹುದೆನುವೆ, ಅನುಭವದಿ ಎಂದಿಗೂ ತಪ್ಪೆಂಬುದಿರದು. ಮನದೊಳಗೆ ಮೂಡಿರುವ ಕಲ್ಪನೆಯೇ ಅನುಮಾನ ಮನುಜಗನುಭವ ಪಾಠ ಹಿಳ್ಳೆನಾಭ. ಮನದೊಳಗೆ ಮೂಡಿರುವ ಕಲ್ಪನೆಯೇ ಅನುಮಾನ ಮನುಜಗನುಭವ ಪಾಠ ಹಿಳ್ಳೆನಾಭ. ಮನುಜಗನುಭವ ಪಾಠ ಹಿಳ್ಳೆನಾಭ. ಕುಗ್ಗಿಸಲು ಯತ್ನಿಪರು ಸಾರವಿರದಿಹ ಜನರು ಬಗ್ಗಬೇಡೆಲೊ ಮನುಜ ನುಗ್ಗಿ ನಡೆ ಮುಂದೆ. ಜಗ್ಗದೆಯೇ ನಿಲಲಿರುವ ಬಲವನೀ ಪಡೆಯುತಲಿ ಹಿಗ್ಗಿನಿಂದಲೇ ಬದುಕು ಹಿಳ್ಳೆನಾಭ. ಕುಗ್ಗಿಸಲು ಯತ್ನಿಪರು ಸಾರವಿರದಿಹ ಜನರು ಬಗ್ಗಬೇಡೆಲೊ ಮನುಜ ನುಗ್ಗಿ ನಡೆ ಮುಂದೆ. ಜಗ್ಗದೆಯೇ ನಿಲಲಿರುವ ಬಲವನೀ ಪಡೆಯುತಲಿ ಹಿಗ್ಗಿನಿಂದಲೇ ಬದುಕು ಹಿಳ್ಳೆನಾಭ. ಇನ್ನೊಂದು ಮತ್ತೊಂದು ಪಡೆಯುವ ತುರದಲ್ಲಿ ನಿನ್ನಲ್ಲಿ ಇರುವುದನ್ನು ಕಳಕೊಳ್ಳಬೇಡ. ಸೊನ್ನೆಯಾಗುವೆ ಬಳಿಕ ಅತಿಯಾಸೆ ಮನದೊಳಿರೆ ಮುನ್ನ ನೀನಿದನು ತಿಳಿ ಹಿಳ್ಳೆನಾಭ. ಮುನ್ನ ನೀನಿದನು ತಿಳಿ ಹಿಳ್ಳೆನಾಭ. ಸರಿ ನಾನು ಮಾಡಿಹುದು ನನ್ನದೇ ಸರಿಯೆನ್ನುತ ಬರಿದೆ ಜಂಬದಿ ಮೆರೆವ ಜನರಿಗರು ಧರೆಲಿ. ತೊರೆಯದಿರೆ ಅಹಮಿಕೆಯ ಅರಿಯಲಸದಳವಲ್ತೆ ಪರರ ವಾಸ್ತವವನ್ನು ಹಿಳ್ಳೆನಾಭ. ಗೆಳೆತನವು ಬದುಕೊಳಿಗ ಬೆಲೆ ಬಾಳ್ವ ನಿಧಿಯಂತೆ ಒಳಿತು ಮನವಿರುವ ಜನ ವರವಾಗದಿರರು. ಕೊಳಕೊಳಗೆ ತುಂಬಿರುವ ಗೆಳೆಯರಿರೆ ಶಾಪವದು ಉಳಿಸು ನೀನೊಳಿತಿಗರ ಹಿಳ್ಳೆನಾಭ. ಉಳಿಸು ನೀನೊಳಿತಿಗರ ಹಿಳ್ಳೆನಾಭ.
ನೋವನ್ನು ನುಂಗುತ್ತಲಿ ಬದುಕುತಿಹ ಜೀವಗಳು ಯಾವುದೇ ಸಮಯದಲ್ಲಿ ಪರರ ನೋಯಿಸರು. ಜೀವಿಸುವರನ್ಯರ ಖುಷಿಯ ಬಯಸುತ್ತಲವರು ನೋವ ತಾವೇ ಸಹಿಸಿ ಹಿಳ್ಳೆನಾಭ, ನೋವ ತಾವೇ ಸಹಿಸಿ ಹಿಳ್ಳೆನಾಭ. ಜಾರುತಿಹ ಕಂಬನಿಯ ಧಾರೆಯನು ಕಂಡಾಗ ಭಾರವಿಹುದೆನಿತೆಂದು ಎಲ್ಲರರಿಯುವರೇ. ಯಾರು ನೋವಲಿ ನೊಂದು ಬೆಂದಿಗರೋ ಜೀವನದಿ ನೇರವಿದನರಿಯುವರು ಹಿಳ್ಳೆನಾಭ, ನೇರವಿದನರಿಯುವರು ಹಿಳ್ಳೆನಾಭ. ಸಕ್ಕರೆಯ ಸಹವಾಸದಲ್ಲಿ ಹಾಲು ಸಿಹಿಯಕ್ಕೂ ಸಿಕ್ಕ ಹುಳಿಯನು ಹಿಂಡೆ ಹಾಲೊಡೆಯದಿಗುದೇ. ದಕ್ಕುವುದು ಸುಖವು ತಾ ಸಜ್ಜನರ ಸಂಗದಿಂ ಕಕ್ಕಿಪರು ದುರ್ಜನರು ಹಿಳ್ಳೆನಾಭ, ಕಕ್ಕಿಪರು ದುರ್ಜನರು ಹಿಳ್ಳೆನಾಭ. ದೀಪವಾರಿಹುದೆನುತ ಹಣತೆಯೊಡೆವುದು ತರವೇ ತಾಪದಿಂ ಸುಮಮುದುಡೆ ಗಿಡವ ಕೀಳುವುದೇ. ಕೋಪ ಬಂದಿರಲಾಗ ಬಂಧುಗಳ ತೊರೆಯುವುದೇ ಪಾಪಿ ನೀವಾಗದಿರಿ ಹಿಳ್ಳೆನಾಭ, ಕೋಪ ಬಂದಿರಲಾಗ ಬಂಧುಗಳ ತೊರೆಯುವುದೇ ಪಾಪಿ ನೀವಾಗದಿರಿ ಹಿಳ್ಳೆನಾಭ, ಪಾಪಿ ನೀವಾಗದಿರಿ ಹಿಳ್ಳೆನಾಭ.